ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಶೋಭಾ ಮೇಡಮ್ ಅವರೇ, ಅದೇ ರೀತಿಯಾಗಿ ಉಪಸ್ಥಿತಿರುವಂಥ ಎಲ್ಲ ಮುದ್ದು ಮಕ್ಕಳೇ ಹಾಗೂ ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ಪೋಷಕ ವೃಂದದವರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೀವಿ. ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಸರ್ಕಾರದಿಂದ ಏನು ಅನುದಾನ ಬಿಡುಗಡೆ ಆಗ್ತದಲ್ಲ, ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ಪ್ರಕ್ರಿಯೆ ಆಗಿತ್ತು. ಅದೇ ಪ್ರಕಾರವಾಗಿ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಸಾಮಾಜಿಕ ಪರಿಶೋಧನೆ ಮಾಡುವುದು. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸರ್ಕಾರದಿಂದ ಏನು ಅನುದಾನ ಬಿಡುಗಡೆ ಆಗ್ತದೆ ಮತ್ತು ಯಾರ ಫಲಾನುಭವಿಗಳಿಗೆ ಮುಟ್ಟಬೇಕಾಗ್ತದೆ, ಅದು ಸರಿಯಾದ ರೀತಿಯಲ್ಲಿ ಮುಟ್ಟಿದೆ ಇಲ್ಲ, ಅದರ ಉಪಯೋಗ ಆಗಿದೆ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡೋದು ಒಂದಾಗಿರ್ತದೆ. ಆ ಕಾರಣಕ್ಕಾಗಿ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಅಂತ ಹೇಳಿದ್ರೆ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕ ವಿತರಣೆ ಮಾಡ್ತಾ ಇದ್ದಾರೆ, ಸಮವಸ್ತ್ರ ಮಾಡ್ತಾ ಇದ್ದಾರೆ, ಶೂಸ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದು ಶಾಲೆ ಅಂದ್ರೆ ಏನು ಮೂಲಭೂತ ಸೌಲಭ್ಯಗಳು ಇರಬೇಕು. ಒಂದು ಶಾಲೆಯಲ್ಲಿ ಮಕ್ಕಳು ಕುಳಿತುಕೊಂಡು ಪಾಠ ಕೇಳಲು ಅವರಿಗೆ ಕೊಠಡಿಗಳಿರಬೇಕು, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಶಿಕ್ಷಕರು ಇರಬೇಕು, ಆ ಶಾಲೆಯಲ್ಲಿ ಕುಡಿಯುವ ನೀರಿನ ಸೌಲಭ್ಯ, ಆನಂತರ ಶೌಚಾಲಯ ಇರಬೇಕು, ಕೊಠಡಿಗಳಿರಬೇಕು, ಪ್ರತಿಯೊಂದನ್ನು ಕೂಡ ಇದೇ ಇಲ್ಲ ಅನ್ನೋದನ್ನು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸೋದಾಗಿದೆ. ಇದು ಕೇವಲ ನಾವು ಶಿಕ್ಷಕರ ಜೊತೆ ಕೂತ್ಕೊಂಡು ಮಾಡಬಹುದಾಗಿತ್ತು. ಅದು ಹಾಗೆ ಮಾಡದೆ ಅಂದ್ರೆ ಅದ್ರ ಜೊತೆಗೆ ಏನು ಮುಖ್ಯವಾಗಿ ಅಂದ್ರೆ ಒಂದು ಶಾಲೆ ನಡಿಬೇಕಂತ ಹೇಳಿದ್ರೆ ಮುಖ್ಯವಾಗಿ ಮಕ್ಕಳು ಬರಬೇಕಲ್ಲಿ, ಮಕ್ಕಳು ಇದ್ರೆ ಅಂದ್ರೆ ಪೋಷಕರು ಇರಬೇಕು. ಆ ಕಾರಣಕ್ಕಾಗಿ ಇದು ಒಂದು 4 ದಿನದ ಪ್ರಕ್ರಿಯೆ ಆಗಿದೆ. ಅಂದ್ರೆ ಆ ಅನುದಾನಕ್ಕೆ ಸಂಬಂಧಪಟ್ಟಂತೆ ಏನು ಬಂದಿದ್ದ ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟಂತೆ ದಾಖಲೆ ಪರಿಶೀಲನೆ ಮಾಡೋದು, ಆನಂತರ ಸಮುದಾಯದ ಜೊತೆಗೆ ಭೇಟಿ ಮಾಡೋದು, ಆನಂತರ ಮಕ್ಕಳ ಜೊತೆಗೂ ಕೂಡ ಅಂದ್ರೆ ಶಾಲೆಯಲ್ಲಿ ಏನೇನು ಕುಂದುಕೊರತೆ ಇದೆ ಮತ್ತು ಏನು ಬೇಕು ಬೇಡ ಅನ್ನೋದನ್ನು ಪರಿಶೀಲನೆ ಮಾಡೋದು, ಜೊತೆಗೆ ಪೋಷಕರ ಜೊತೆಗೂ ಚರ್ಚೆ ಮಾಡೋದು. ಅಂದ್ರೆ ನಿಮ್ಮ ಮಕ್ಕಳು ಕಲಿಕೆಯಲ್ಲಿ ಹೇಗಿದ್ದಾರೆ, ನಿಮ್ಮೂರಿನಲ್ಲಿರುವಂಥ ಶಾಲೆ ಹೇಗೆ ನಡೀತಾ ಇದೆ, ಆನಂತರ ಟೀಚರ್ಸ್ ಸಹಕಾರ ಹೇಗಿದೆ ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡಿ ಒಂದು 134 ಪ್ರಶ್ನಾವಳಿಗಳ ಒಂದು ವರದಿಯನ್ನು ಕೊಟ್ಟಿದ್ದಾರೆ ಸರ್ಕಾರ. ಅದೇ ಪ್ರಕಾರ ನಾವು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ ನಮ್ಮ ಸಿಬ್ಬಂದಿ ವರ್ಗದವರು. ಅಂದ್ರೆ 4 ದಿನಗಳ ಒಂದು ಪ್ರಕ್ರಿಯೆ ಆಗಿರೋದ್ರಿಂದ 3 ದಿನ ಆ ಕೆಲಸಗಳನ್ನು ಮಾಡಿದ್ದಾರೆ ಅವರು. ಈ ಕೊನೆಯದಾಗಿ ಇವತ್ತು ನಾವು ಗ್ರಾಮ ಸಭೆ. ಆದ್ರೆ ಇಲ್ಲಿ ನಿಮ್ಮ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ನೋಡಿದ್ರೆ ಸುಮಾರು ಒಂದು 50-60 ಜನ ಆದ್ರೂ ಪೋಷಕರು ಹಾಜರಿರ್ಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಮಕ್ಕಳು ನಿಮ್ದು ಯಾವ ರೀತಿ ಓದ್ತಾ ಇದ್ದಾರೆ, ಟೀಚರ್ಸ್ ಯಾವ ರೀತಿ ಪಾಠ ಮಾಡ್ತಾ ಇದ್ದಾರೆ, ಮತ್ತೆ ಏನಾದ್ರೂ ಅದರಲ್ಲಿ ಚೇಂಜಸ್ ಏನಾದ್ರೂ ಮಾಡ್ಬೇಕಾ ಅಂತ ಹೇಳಿ ನಿಮ್ದು ಪೋಷಕರ ಸಭೆ ಮಾಡ್ತೀರಿ ನೀವು. ಅದಕ್ಕಿಂತ ಮುಖ್ಯವಾದ ಸಭೆ ಇದಾಗಿತ್ತು. ಅಂದ್ರೆ ಇದಕ್ಕೆ ಹೆಚ್ಚಿನ ಜನರು ನೀವು ಎಲ್ಲರೂ ಭಾಗಿಯಾಗಿ ನಮ್ಮ ಶಾಲೆ ಅಭಿವೃದ್ಧಿ ಮಾಡ್ಬೇಕಾದ್ರೆ ನಾವು ಏನೇನು ಕ್ರಮಗಳು ಕೈಗೊಳ್ಬೇಕು ಅನ್ನೋದ್ರ ಬಗ್ಗೆ ಕುಲಂಕುಷವಾಗಿ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇತ್ತು. ಈ ಸಭೆಗೆ ಸಹಾಯಕ ನಿರ್ದೇಶಕರು ಕೃಷಿ ಇಲಾಖೆ ಅವ್ರು ಬರಬೇಕಾಗಿತ್ತು. ಆದ್ರೆ ಎಲೆಕ್ಷನ್ ಡ್ಯೂಟಿ ಇರೋದ್ರಿಂದ ಅವ್ರಿಗೆ ಬರ್ಲಿಕ್ಕಾಗಿಲ್ಲ. ಹಾಗಾಗಿ ನಿಮ್ಮ ಪಂಚಾಯಿತಿಯ ಸದಸ್ಯರಾದ ಶ್ರೀ ಸರ್ ಅವರಿಗೆ ಕೂಡ ನಾವು ಈ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಈ ಸಭೆ ಮಾಡ್ಬೇಕಂತ ಹೇಳಿ ಆದೇಶ ಇರೋದ್ರಿಂದ ಅವರನ್ನೇ ಅಧ್ಯಕ್ಷ ಸ್ಥಾನ ಮಾಡಿದ್ದೇವೆ. ಮತ್ತೆ ಇಲ್ಲಿ ಅವರು ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುವುದರಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಶಾಲೆಗಾಗಿ ಯಾವ್ಯಾವ ಕಾಮಗಾರಿಗಳು ತೆಗೆದುಕೊಳ್ಬಹುದು ಅನ್ನೋದು ಅವರಿಗೂ ಚೆನ್ನಾಗಿ ಗೊತ್ತಿದೆ. ಅದರಿಂದ ಈ ಶಾಲೆಗೆ ಈಗ ಅಡಿಗೆ ನಾವು ನೋಡಿದ ಪ್ರಕಾರ ಅಡಿಗೆ ಕೋಣೆ ಇಲ್ಲದೆ ಇರುವುದು ಗಮನಿಸಿದ್ದೇವೆ. ಅಡಿಗೆ ಕೋಣೆ ಒಂದು ಆಗ್ಬೇಕು. ಆನಂತರ ಆಟದ ಮೈದಾನದ ಸಮಸ್ಯೆ ಇದೆ, ಅದು ಕೂಡ ಒಂದು ಆಗ್ಬೇಕು. ಆನಂತರ ಶಾಲೆಯ ಕೊಠಡಿಗಳು ತುಂಬಾ ಹಳೆಯದಾಗಿವೆ.
ಅದು ಕೂಡ ನಿಮ್ದು ಊರಿಂದ ಎಲ್ಲ ಜವಾಬ್ದಾರಿ ತಗೊಂಡು ಮಾಡಿದ್ರೆ ನಿಮ್ಮ ಮಕ್ಕಳೇ ಓದ್ತಾರೆ ಇಲ್ಲಿ. ಈ ಸಲ ನಿಮ್ಮ ಮಕ್ಕಳದ್ದು ಮುಗಿದ್ರು ಕೂಡ ಮತ್ತೆ ಮುಂದೆ ಬರುವಂತ ಮಕ್ಕಳಿಗೂ ಕೂಡ ಒಂದು ಉತ್ತಮವಾದ ಶಾಲೆ ಮಾಡ್ಕೊಡ್ಬಹುದು. ಅದಕ್ಕೆಲ್ಲ ನಿಮ್ದು ಗ್ರಾಮಸ್ಥರದ ಜವಾಬ್ದಾರಿ ಅನ್ನೋದು ಬಹಳ ಇರ್ತದೆ. ಅಂಥದ್ದು ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಏನೇನು ಕಂಡ್ಕೊಂಡಿದ್ದೇವೆ ಅಂದ್ರೆ ನಿಮ್ಮ ಶಾಲೆಯಲ್ಲಿ ಏನೇನು ಮೂಲಭೂತ ಅವಶ್ಯಕತೆಗಳ ಕೊರತೆ ಇದೆ ಅನ್ನೋದನ್ನ ಆ ವರದಿಯನ್ನು ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಇವಾಗ ನಿಮ್ಮ ಮುಂದೆ ಓದಿ ಹೇಳ್ತಾರೆ. ಆನಂತರ ಇದನ್ನು ಬಿಟ್ಟು, ಇದನ್ನು ಹೊರತುಪಡಿಸಿ ಮತ್ತೇನಾದ್ರೂ ಇದರಲ್ಲಿ ವಿಷಯಗಳು ಚರ್ಚೆ ಮಾಡಬಹುದಾ ಅನ್ನೋದನ್ನ ನೀವು ಹೇಳ್ಬಹುದು ಈ ವರದಿ ಮಂಡನೆ ಆದ ನಂತರ. ಇಷ್ಟೊತ್ತು ನನಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.